ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ದೇವರನ್ನ ಪ್ರೀತಿಸಿ ದೇವರ ವಾಕ್ಯಗಳನ್ನು ಅನುಸರಿಸಿ ನಡೆಯಬೇಕು, ದೈವಾಶೀರ್ವಾದ ಪಡ್ಕೊಳ್ಳಬೇಕೆಂದು ಕಾಯುತ್ತಿರುವಂಥ ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಸಮಾಧಾನವು, ಕೃಪೆಯು, ಆಶೀರ್ವಾದವು, ಆರೋಗ್ಯವು ಎಲ್ಲವೂ ನಿಮಗೆ ಲಭಿಸಲಿ. ದೇವಜನವೇ, ದೇವರು ಮನುಷ್ಯರೊಟ್ಟಿಗೆ ಮಾತನಾಡುತ್ತಾರೆ. ಮನುಷ್ಯರಿಗೆ ಅರ್ಥವಾಗುವ ಭಾಷೆಯಲ್ಲಿ, ವಿಧಾನದಲ್ಲಿ ದೇವರು ಮಾತನಾಡುತ್ತಾರೆ. ಯಾಕೆಂದರೆ ದೇವರ ವಾಕ್ಯವೇ ಹೇಳುತ್ತದೆ, ದೇವರು ತನ್ನ ಭಕ್ತರ ಮೂಲಕ, ವಾಕ್ಯದ ಮೂಲಕ ವಿಧ ವಿಧವಾಗಿ ಮಾತನಾಡುತ್ತಾರೆ. ಆತನು ಮಾತನಾಡುವ ವಿಧಾನ ಮನುಷ್ಯರಿಗೆ ತಿಳಿಯುತ್ತದೆ, ಆದರೆ ಅನೇಕರು ಅದನ್ನ ಲಕ್ಷಿಸುವುದಿಲ್ಲ. ಈ ಒಂದು ಕಾಲದಲ್ಲಿ ನೀವು ನೋಡುತ್ತೀರಿ, ದೇವರು ನಕ್ಷತ್ರದ ಮೂಲಕ ನೀವು ನೋಡುವಾಗ ಜ್ಞಾನಿಗಳಿಗೆ ಮಾತನಾಡಿದರು, ದೇವದೂತರ ಮೂಲಕ ಕುರುಬರಿಗೆ ಮಾತನಾಡಿದರು, ಕನಸಿನಲ್ಲಿ ಯೋಸೇಫನೊಟ್ಟಿಗೆ ಮಾತನಾಡಿದರು, ಗಬ್ರಿಯೇಲನು ಮರಿಯಳೊಟ್ಟಿಗೆ ಮಾತನಾಡಿದರು. ಹೀಗೆ ಶಾಸ್ತ್ರದ ಮೂಲಕ, ವಾಕ್ಯದ ಮೂಲಕ ದೇವರು ಮಾತನಾಡ್ತಾನೆ. ಅದೇ ದೇವರು ಇವತ್ತು ನಿಮ್ಮೊಟ್ಟಿಗೂ ಕೂಡ ಮಾತನಾಡ್ತಾರೆ. ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಧ್ಯಾನ ಮಾಡಿಕೊಳ್ಳೋಣ. ಯೋಹಾನನ ಸುವಾರ್ತೆ ಎಂಟನೆಯ ಅಧ್ಯಾಯ ನಲವತ್ತ ಏಳನೆಯ ವಚನ. ದೇವರಿಂದ ಹುಟ್ಟಿದವನು ದೇವರ ಮಾತುಗಳನ್ನ ಕೇಳುತ್ತಾನೆ, ನೀವು ದೇವರಿಂದ ಹುಟ್ಟದ ಕಾರಣ ಅವುಗಳನ್ನು ಕೇಳುವುದಿಲ್ಲ ಎಂದು ಹೇಳಿದನು ಎಂದು ನಾವು ನೋಡುತ್ತಾ ಇದ್ದೇವೆ. ಇಲ್ಲಿ ನೋಡುವಾಗ ದೇವರ ವಾಕ್ಯವು ನಂಬದವರ ಕುರಿತು, ಕೇಳದವರ ಕುರಿತು ಹೇಳುತ್ತಿದ್ದರೂ ಕೂಡ ಮೊದಲನೆಯ ಭಾಗ ಹೇಳುತ್ತದೆ, ದೇವರಿಂದ ಹುಟ್ಟಿದವನು ದೇವರ ಮಾತುಗಳನ್ನ ಕೇಳುತ್ತಾನೆ. ಇಲ್ಲಿ ಬಂದಿರುವ ಈ ವಾಕ್ಯವನ್ನು ಕೇಳುತ್ತಿರುವಂತ ನೀವು ದೇವರಿಂದ ಹುಟ್ಟಿದವರಾದ ಕಾರಣ ಈ ವಾಕ್ಯಗಳನ್ನ ಅಂಗೀಕಾರ ಮಾಡಿಕೊಳ್ಳುತ್ತಿದ್ದೀರಿ. ಹೌದು, ಯೋಹಾನ ಒಂದು ಹನ್ನೆರಡು ಹೇಳಿದ ಪ್ರಕಾರವಾಗಿ ಯಾರ್ಯಾರು ಆತನನ್ನ ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ, ಅವರು ದೇವ ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಹಾಗಾದರೆ ಇಲ್ಲಿರುವ ನೀವು ಆತನನ್ನ ಅಂಗೀಕರಿಸಿದ್ದೀರಿ, ನಂಬಿದ್ದೀರಿ, ಆದ ಕಾರಣ ದೇವರ ಮಕ್ಕಳಾಗಿದ್ದೀರಿ. ದೇವರ ಮಕ್ಕಳು ನೀವಾದ ಕಾರಣ ನೀವು ಆತನ ಮಾತುಗಳನ್ನು ಕೇಳುತ್ತೀರಿ. ಪ್ರತಿದಿನ ದೇವರು ಏನು ಮಾತನಾಡುತ್ತಾರೋ, ಯಾವ ವಿಧಾನವಾಗಿ ಎಚ್ಚರಿಸುತ್ತಾರೋ, ಯಾವ ರೀತಿಯಲ್ಲಿ ನನ್ನನ್ನು ಸಂತೈಸುತ್ತಾರೋ, ನನ್ನ ಸಮಸ್ಯೆಗೆ, ನನ್ನ ಪ್ರಶ್ನೆಗೆ ಉತ್ತರ ಕೊಡುತ್ತಾರೆ ಎಂದು ಬಕಪಕ್ಷಿಯಂತೆ ಕಾಯುತ್ತಿದ್ದೀರಲ್ಲವಾ? ಕಾಯುವವರಿಗೆ ಖಂಡಿತ ಕರ್ತನು ಕಾಣುವನು, ಹುಡುಕುವವರಿಗೆ ದೇವರು ಸಿಕ್ಕುವನು. ದೇವರು ಮಾತನಾಡಬೇಕೆಂದಿರುವವರು ಖಂಡಿತ ದೇವರು ಮಾತನಾಡುತ್ತಾರೆ. ಈ ದಿನ ದೇವರ ಸಮ್ಮುಖದಲ್ಲಿ ಬಂದಿರುವಂತಹ ದೇವಜನವೇ, ದೇವರ ಸ್ವರವನ್ನು ಕೇಳಿಸಿಕೊಳ್ಳಲಿಕ್ಕಿರುವ ಬಂದಿರುವ ನೀವು, ನಿಮ್ಮೊಟ್ಟಿಗೆ ದೇವರು ಸೃಷ್ಟಿಯೊಟ್ಟಿಗೂ ವಸ್ತುಗಳೊಟ್ಟಿಗೂ ವ್ಯಕ್ತಿಗಳಿಂದಲೂ ದೇವದೂತರುಗಳಿಂದಲೂ ಪರಿಸ್ಥಿತಿಗಳಿಂದಲೂ ದೇವರು ಮಾತನಾಡುತ್ತಾರೆ. ಹೌದು, ಈಗ ನಾವು ಕೇಳಿಸಿಕೊಂಡಿವು ಪ್ರಾರಂಭದಲ್ಲಿ, ಈ ಒಂದು ಜ್ಞಾನಿಗಳು, ಮೂಡಣ ದೇಶದ ಪಂಡಿತರು, ಅವರು ದೇವರು ಇಲ್ಲವೇ ಕರ್ತನು, ರಾಜಾದಿರಾಜನು, ಲೋಕರಕ್ಷಕನಾಗಿ ಹುಟ್ಟಬೇಕೆಂದಿರುವವನು ಎಲ್ಲಿ ಎಂದು ಅವರು ಹುಡುಕುತ್ತಿರುವಾಗ ಅವರಿಗೆ ಒಂದು ನಕ್ಷತ್ರವು ಕಾಣಿಸಿತು. ಆ ನಕ್ಷತ್ರ ಎಲ್ಲರಿಗೂ ಕಾಣಿಸದೇ ಇರಬಹುದು. ಅವರು ಆ ನಕ್ಷತ್ರದ ಚಲನವನ್ನು ಕಂಡರು. ಆ ನಕ್ಷತ್ರ ಏನೋ ಮಾತನಾಡುವಂತಿತ್ತು. ಆ ನಕ್ಷತ್ರವು ದಾರಿ ತೋರಿಸುವಂತಿತ್ತು. ಆ ನಕ್ಷತ್ರವು ವ್ಯತ್ಯಾಸವಾಗಿತ್ತು. ಅದನ್ನು ಅವರು ಅಧ್ಯಯನ ಮಾಡಿದಾಗ ಅವರಿಗೆ ಅರ್ಥವಾಯಿತು, ಈ ನಕ್ಷತ್ರವು ಲೋಕರಕ್ಷಕನು, ರಾಜಾದಿರಾಜನು, ಅರಸರ ಅರಸನಾಗಿರುವ ಆತನನ್ನ ಸೂಚಿಸುತ್ತದೆ ಎಂದು ಅವರು ಅರ್ಥ ಮಾಡಿಕೊಂಡರು. ಅಂದರೆ ದೇವರು ಅವರ ಹೃದಯದಲ್ಲಿ ಇದನ್ನ ಇಟ್ಟಿದ್ದರು, ಅವರು ಅರ್ಥ ಮಾಡಿಕೊಂಡರು. ಈ ದಿನದಲ್ಲಿ ದೇವಜನವೇ, ದೇವರು ನಿಮ್ಮೊಟ್ಟಿಗೆ ಮಾತನಾಡಬೇಕಾದರೆ, ಈ ದಿನಗಳಲ್ಲಿ ಅನೇಕರು ದೇವರನ್ನ ಬಿಟ್ಟು ಗ್ರಹಗಳನ್ನ ನೋಡುತ್ತಾರೆ, ರಾಶಿ ಫಲಗಳನ್ನ ನೋಡುತ್ತಾರೆ, ಅವರವರ ನಂಬಿಕೆ ಅದು. ಆದರೂ ಗ್ರಹಗಳ ಚಲನವನ್ನು, ನಕ್ಷತ್ರಗಳ ಚಲನವನ್ನು, ಸೂರ್ಯಚಂದ್ರರ ಚಲನವನ್ನು, ಗಾಳಿ ಬೀಸುವುದನ್ನು ಅಲ್ವಾ, ಇದೆಲ್ಲವನ್ನು ಅಲ್ಲಿ ನಿಂತು ಹೋಗಿರುತ್ತಾರೆ. ಆದರೆ ಇವೆಲ್ಲವನ್ನು ಉಂಟು ಮಾಡಿದವನ ಸ್ವರವನ್ನ ಕೇಳಿಸಿಕೊಳ್ಳುವುದನ್ನ ಮರೆತು ಬಿಡುತ್ತಾರೆ. ನೀವು ನಾನು ಕೇವಲ ನಕ್ಷತ್ರವನ್ನು ಆರಾಧಿಸುವವರಲ್ಲ, ಕೇವಲ ಸೂರ್ಯಚಂದ್ರರನ್ನು ಆರಾಧಿಸುವವರಲ್ಲ, ಗಾಳಿ, ಗಿಡ, ಮರ, ಪಕ್ಷಿ, ಪ್ರಾಣಿಗಳನ್ನು ಆರಾಧಿಸುವವರಲ್ಲ. ಬದಲಾಗಿ ಇವೆಲ್ಲವನ್ನ ಉಂಟು ಮಾಡಿದ ಸೃಷ್ಟಿಕರ್ತನಾದ ದೇವರನ್ನ ಆರಾಧಿಸುವವರು ನಾವಾಗಿದ್ದೇವೆ. ಹಾಗಾದರೆ ದೇವರೇ ನಮ್ಮೊಟ್ಟಿಗೆ ಮಾತನಾಡುವುದಾದರೆ ನಮ್ಮಲ್ಲಿ ಸಮಾಧಾನ, ಸಂತೃಪ್ತಿ, ಶಾಂತಿ, ಸಂತೋಷ ನಮಗೆ ಲಭಿಸುತ್ತವೆ. ದೇವರ ಸ್ವರವು ನಿಮಗೆ ಕೇಳಿಸುತ್ತಿದೆಯಾ? ಈ ಒಂದು ಜ್ಞಾನಿಗಳು ಯಾವ ರೀತಿಯಾಗಿ ನಕ್ಷತ್ರದ ಮೂಲಕವಾಗಿ ದೇವರನ್ನ ಕಂಡುಕೊಂಡರೋ, ಬಂದು ದೇವರನ್ನ ಆರಾಧಿಸಿದರೋ, ಅದೇ ರೀತಿಯಲ್ಲಿ ನಮ್ಮ ಜೀವಿತದಲ್ಲಿ ಕೂಡ ಆ ರಕ್ಷಕನನ್ನ ಆರಾಧಿಸುವಂತ ಮನಸ್ಸನ್ನ ನಾವು ಹೊಂದಿದವರಾಗಿರಬೇಕು. ಅದು ಬಹಳ ಮುಖ್ಯವಾದಂತ ವಿಚಾರ.
ಈ ದಿನ ದೇವರ ವಾಕ್ಯವನ್ನು ಕೇಳುತ್ತಿರುವ ನೀವು ನಾನು ಆಗಿರಬೇಕು. ಎರಡನೇದಾಗಿ ನಾವು ನೋಡುತ್ತೇವೆ, ಕುರುಬರು ವಿದ್ಯಾಭ್ಯಾಸವಿಲ್ಲದವರು. ಕುರುಬರಿಗೆ ಜ್ಞಾನವಿಲ್ಲ, ಅಜ್ಞಾನಿಗಳ ಹಾಗೆ ಅಲ್ಲ. ಸಮಾಜದಿಂದ ದೂರವಾಗಿ, ಮನುಷ್ಯರ ಜ್ಞಾನದಿಂದ ದೂರವಾಗಿ ಉಳಿದವರು. ಎಷ್ಟೋ ಜನರು ವಿದ್ಯೆ ಇಲ್ಲದವರು ಹೇಳುತ್ತಾ ಇರುತ್ತಾರೆ, ನೀನು ಓದಕ್ಕೇನಕ್ಕೆ ಬರುತ್ತೀಯ, ಕುರಿ ಕಾಯಕ್ಕೆ ಹೋಗು ಅಲ್ವಾ? ಆ ರೀತಿಯಾಗಿ ಜನರನ್ನು ನಿಂದಿಸುತ್ತಾರೆ. ಅಂದರೆ ಕುರಿ ಕಾಯುವುದಕ್ಕೆ ಓದು ಬರಹ ಬೇಕಾಗಿಲ್ಲ, ಅದು ಸುಮ್ಮನೆ ಅದನ್ನ ಮೇಯಿಸಿದ್ರೆ ಸಾಕು. ಆದರೆ ಇವತ್ತು ದೇವರು ನೋಡುತ್ತೇವೆ, ಆ ಕುರಿ ಕಾಯುವವರಿಗೆ ಅವರದೇ ಭಾಷೆಯಲ್ಲಿ ದೇವರು ಮಾತನಾಡಿದನು. ದೇವದೂತರುಗಳು ಅವರನ್ನು ಸಂಧಿಸಿದರು. ನೋಡಿದ್ರ, ದೇವರು ನಕ್ಷತ್ರದ ಮೂಲಕ ಜ್ಞಾನಿಗಳೊಟ್ಟಿಗೆ ಮಾತನಾಡಿದರೆ, ಈ ಸಾಧಾರಣ ಕುರುಬರೊಟ್ಟಿಗೆ ದೇವದೂತರನ್ನ ಕಳುಹಿಸುತ್ತಾನೆ. ಅವರು ಸಾರಿ ಹೇಳುತ್ತಾರೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ದೇವರು ಸಮಾಜದ ಉತ್ತಮರನ್ನು ಕೂಡ ಆತನು ಮಾತನಾಡುತ್ತಾನೆ. ಅದೇ ರೀತಿಯಲ್ಲಿ ಸಮಾಜದ ಹೀನರನ್ನು ಕೂಡ ಆತನು ಗಮನಿಸುತ್ತಾನೆ. ಈ ದಿನದಲ್ಲಿ ದೇವರನ್ನ ನಂಬಿರುವವರು ವಿಜ್ಞಾನಿಗಳು, ಪಂಡಿತರು, ಅಧ್ಯಕ್ಷರುಗಳು, ಅರಸರುಗಳು, ಎಲ್ಲ ವಿಧವಾದಂಥ ಜನರುಗಳಿದ್ದಾರೆ. ಈ ಸುವಾರ್ತೆ, ಈ ಒಂದು ಯೇಸುವಿನ ವಾರ್ತೆ ಕೇವಲ ಬಡವರು, ನಿರ್ಗತಿಕರು, ಕೆಳಜಾತಿಯವರಿಗೆ ಮಾತ್ರ ಅಲ್ಲ, ಪ್ರಪಂಚದ ಉನ್ನತವಾದವರು, ಹಣವಂತರು, ಸಿರಿವಂತರು, ಜ್ಞಾನಿಗಳು, ಸಾಧಕರು ಎಲ್ಲರೂ ಕೂಡ ಇದನ್ನು ನಂಬಿದ್ದಾರೆ. ಅಂದರೆ ದೇವರು ಪಂಡಿತರಿಗೂ ಮಾತನಾಡುತ್ತಾರೆ, ಜ್ಞಾನಿಗಳಿಗೂ ಮಾತನಾಡುತ್ತಾರೆ. ಸಮಾಜದ ಹೀನರು, ಅಕ್ಷರಾಭ್ಯಾಸ ಇಲ್ಲದವರು, ತಿಳುವಳಿಕೆ ಹೆಚ್ಚಾಗಿ ಇಲ್ಲದೆ ಇರುವಂತ ನಮ್ಮೊಟ್ಟಿಗೂ ಕೂಡ ದೇವರು ಮಾತನಾಡುತ್ತಾರೆ. ಅದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಈ ದಿನ ದೇವರು ಆ ಕುರುಬರೊಟ್ಟಿಗೆ ಸಾಧಾರಣ ಭಾಷೆಯಲ್ಲಿ ಅವರಿಗೆ ಅರ್ಥವಾಗುವ ರೀತಿಯಲ್ಲಿ ದೇವರು ಮಾತನಾಡಿದನು. ಅದೇ ರೀತಿಯಲ್ಲಿ ವಿಧ ಇನ್ನೊಂದು ವಿಧವಾಗಿ ಯೋಸೇಫರೊಟ್ಟಿಗೆ ದೇವರು ದೇವದೂತರನ್ನ ಕಳುಹಿಸಿ ಅದರ ಕನಸಿನಲ್ಲಿ ಮಾತನಾಡುತ್ತಾರೆ. ಕನಸಿನಲ್ಲಿ ತಿಳಿಯಾಗಿ ಸ್ಪಷ್ಟವಾಗಿ ಮಾತನಾಡುತ್ತಾರೆ. ನಾವು ನೋಡುವಾಗ ದೇವರ ಸ್ವರವು ಯಾವಾಗಲೂ ನಮ್ಮ ಭಾಷೆಗೆ, ನಮ್ಮ ಪರಿಸ್ಥಿತಿಗೆ, ನಮ್ಮ ಲೆವೆಲ್ಗೆ, ಅಂದರೆ ನಮ್ಮ ಹಂತಕ್ಕೆ ಅದು ಬರುತ್ತದೆ. ದೇವರ ವಾಕ್ಯವು ಇವತ್ತು ಕನ್ನಡ ಭಾಷೆಯಲ್ಲಿ ಈ ಒಂದು ಚಾನೆಲ್ ಮೂಲಕವಾಗಿ ನಿಮಗೆ ಸರಳವಾಗಿ ಎಲ್ಲ ಕಡೆಯವರಿಗೆ ಬಹಳ ಸುಲಭವಾಗಿ ಅರ್ಥ ಮಾಡಿಕೊಳ್ಳುವಂತೆ ದೇವರು ಶುಭ ಸಂದೇಶಗಳನ್ನು ಕೊಡುತ್ತಿದ್ದಾರಲ್ವಾ? ದೇವರಿಗೆ ಸ್ತೋತ್ರ.
ಅನೇಕರು ಅನೇಕ ಕಡೆಯಲ್ಲಿ, ಉತ್ತರ ಕರ್ನಾಟಕದವರು, ಕರಾವಳಿ ಪ್ರದೇಶದವರು, ಬಯಲು ಸೀಮೆಯವರು, ಎಲ್ಲ ಕರ್ನಾಟಕದ ಪ್ರತಿ ಜನರು ಈ ವಾಕ್ಯಗಳು ನಮಗೆ ಬಹಳ ಸ್ಪಷ್ಟವಾಗಿ ಅರ್ಥವಾಗುತ್ತವೆ. ಬಹಳ ಏನು ವಿದ್ಯಾಭ್ಯಾಸ ಇಲ್ಲದವರು ಕೂಡ ಮತ್ತು ಒಳ್ಳೆಯ ವಿದ್ಯಾಭ್ಯಾಸ ಉಳ್ಳವರು ಕೂಡ, ಸೇವಕರುಗಳು ಕೂಡ ಅನೇಕರು ಸಾಕ್ಷಿಯನ್ನು ಕೊಡುತ್ತಾರೆ. ಈ ಚಾನಲ್ ಮತ್ತು ಈ ಒಂದು ವಾಕ್ಯಗಳು, ಈ ಚಾನಲ್ನ ಈ ವಾಕ್ಯಗಳಂತೆ ಅನೇಕ ಸೇವಕರಿದ್ದಾರೆ. ದೇವಜನವೇ, ಅದರ ಅರ್ಥ ದೇವರು ನಮ್ಮೊಟ್ಟಿಗೆ ಮಾತನಾಡಲಿಕ್ಕೆ ದೇವರು ಕೆಲವರನ್ನ ಆರಿಸಿಕೊಳ್ಳುತ್ತಾರೆ, ಕೆಲವು ವಿಧಾನಗಳನ್ನು ಆರಿಸಿಕೊಳ್ಳುತ್ತಾನೆ, ಅದರ ಮೂಲಕವಾಗಿ ನಮ್ಮೊಟ್ಟಿಗೆ ಮಾತನಾಡುತ್ತಾನೆ. ಈ ದಿನ ನಿಮ್ಮೊಟ್ಟಿಗೂ ನನ್ನೊಟ್ಟಿಗೂ ದೇವರು ತನ್ನ ವಾಕ್ಯಗಳು, ಅದರಲ್ಲಿ ಪ್ರತ್ಯೇಕವಾಗಿ ನಮ್ಮದೇ ಭಾಷೆಯಲ್ಲಿ ದೇವರು ತನ್ನ ವಾಕ್ಯಗಳನ್ನ ನಮಗೆ ಇರಿಸಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡಬೇಕಲ್ವಾ? ಕರ್ತನಿಗೆ ನಾವು ವಂದನೆ ಹೇಳಬೇಕಲ್ವಾ? ಕರ್ತಾದಿ ಕರ್ತನಿಗೆ ಸ್ತೋತ್ರ. ಈ ದಿನ ಹಾಗೆ ಪರಿಸಾಯರೊಟ್ಟಿಗೂ, ಯಹೂದ್ಯರೊಟ್ಟಿಗೂ, ಮುಸ್ಲಿಮ್ಸರೊಟ್ಟಿಗೂ, ಹಿಂದೂಗಳೊಟ್ಟಿಗೂ, ಕ್ರೈಸ್ತರೊಟ್ಟಿಗೂ ಖಂಡಿತ ದೇವರು ಮಾತನಾಡುತ್ತಿದ್ದಾರೆ. ನೀವು ಹೀಗೆ ಕೇಳಬಹುದು, ಹಾಗಾದರೆ ಮಾತನಾಡಿದಾಗ ಯಾಕೆ ಅವರು ಅರ್ಥ ಮಾಡಿಕೊಳ್ಳಲ್ಲ, ದೇವರ ಬಳಿಯಲ್ಲಿ ಬರುವುದಿಲ್ಲ ಎಂದು. ಇನ್ನು ಉಳಿದ ವಾಕ್ಯಗಳನ್ನು ನೀವು ಗಮನಿಸಿರಿ. ಖಂಡಿತ ದೇವರ ಮಕ್ಕಳಾಗಿದ್ದರೆ, ದೇವರ ಮೇಲೆ ಪ್ರೀತಿ ಇದ್ದರೆ, ದೇವರ ಮೇಲೆ ಭಕ್ತಿ ಇದ್ದರೆ ಅವರಿಗೆ ಅರ್ಥ ಆಗುತ್ತದೆ. ವಿನಾಕಾರಣ ಪ್ರಶ್ನೆ ಮಾಡೋರು, ತಪ್ಪುಗಳನ್ನು ಕಂಡು ಹಿಡಿದವರು, ದೇವರನ್ನ ದೂಷಣೆ ಮಾಡೋರಿಗೆ ಖಂಡಿತವಾಗಿ ದೇವರ ಸ್ವರ ಕೇಳಿಸುವುದಿಲ್ಲ. ದೇವರು ವಿಧ ವಿಧವಾಗಿ ಮಾತನಾಡುತ್ತಿರುತ್ತಾನೆ, ದೇವರು ಸರಳವಾಗಿ ಮಾತನಾಡುತ್ತಿರುತ್ತಾನೆ, ಆದರೆ ನಾವೇ ಅದನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ ಎಂದು ಈ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತಾ ಇದೆ. ಇಲ್ಲಿ ನೋಡಿರಿ, ದೇವರಿಂದ ಹುಟ್ಟಿದವನು ದೇವರ ಮಾತನ್ನು ಕೇಳುತ್ತಾನೆ. ನೀವು ದೇವರಿಂದ ಹುಟ್ಟದ ಕಾರಣ ಅವುಗಳನ್ನು ಕೇಳುವುದಿಲ್ಲ ಎಂದು ಹೇಳಿದನು. ಅಲ್ಲಿರುವಂತಹ ಜನರಿಗೆ ದೇವರು ಏಸಪ್ಪ ಎಚ್ಚರಿಕೆಯನ್ನು ಕೊಡುತ್ತಿದ್ದಾರೆ. ನೀವು ದೇವರ ಮಕ್ಕಳಲ್ಲ, ನೀವು ಸೈತಾನನ ಮಕ್ಕಳು, ಸೈತಾನನ ಆಲೋಚನೆಗಳು ತುಂಬಿದವರು. ಈ ದಿನಗಳಲ್ಲಿ ನಮ್ಮ ಮನೆಯ ಅಕ್ಕಪಕ್ಕಗಳಲ್ಲಿ, ನಮ್ಮ ಸಮಾಜದಲ್ಲಿ ದೈವಿಕವಾದ ಸಮಾಧಾನವಾದ ಎಲ್ಲರಿಗೂ ಒಳ್ಳೆಯದನ್ನು ಬಯಸುವಂತ ವ್ಯಕ್ತಿಗಳು ಕಡಿಮೆ. ತಪ್ಪುಗಳನ್ನು ಕಂಡು ಹಿಡಿದು ಇವರು ಸರಿಲ್ಲ, ಅವರು ಸರಿಲ್ಲ, ಇದು ಹಾಗೆ ಅದು ಹಾಗೆ ಎಂದು ಹೇಳುವಂಥವರು ಅನೇಕರಿದ್ದಾರೆ. ಅವರು ದೇವರ ಸ್ವರ ಕೇಳುವವರಲ್ಲ, ದೇವರ ಮಕ್ಕಳಲ್ಲ. ಅಂದರೆ ನನ್ನ ಉದ್ದೇಶ, ಅವರು ಈಗ ಇಲ್ಲಿ ಭೂಮಿಯ ಮೇಲೆ ದೇವರಿಗೆ ಮನಸ್ಸು ಕೊಡುತ್ತಿಲ್ಲ. ನೀವು ದೇವರಿಂದ ಹುಟ್ಟದ ಕಾರಣ ಅವುಗಳನ್ನು ಕೇಳುವುದಿಲ್ಲ ಎಂದು ಹೇಳುತ್ತಾರೆ. ಇದರಿಂದ ನಮಗೆ ಏನು ಅರ್ಥ ಆಗುತ್ತದೆ ಗೊತ್ತಾ ದೇವಜನವೇ? ಈ ದಿನ ದೇವರ ವಾಕ್ಯ ನಿಮಗೆ ಅರ್ಥವಾಗುತ್ತಿದೆ ಅಂದರೆ, ನಾವು ಅಂದರೆ ನೀವು ನಾನು, ಸಹೋದರಿ ಸಹೋದರ, ನೀವು ನಾನು ದೇವರಿಂದ ಹುಟ್ಟಿದವರಾಗಿದ್ದೇವೆ. ಹಾಲೆಲೂಯಾ, ದೇವರಿಗೆ ಸ್ತೋತ್ರ.
ದೇವರಿಂದ ಹುಟ್ಟದ ಕಾರಣ ದೇವರ ಮಾತು ಕೇಳೋದಿಲ್ಲ. ಹಾಗಾದ್ರೆ ನಾವು ದೇವರಿಂದ ಹುಟ್ಟಿದ್ದೇವೆ, ದೇವರನ್ನು ಅಂಗೀಕರಿಸಿದ್ದೇವೆ, ನಂಬಿದ್ದೇವೆ, ಆದುದರಿಂದ ನಾವು ದೇವರ ಮಕ್ಕಳಾಗಿದ್ದೇವೆ. ಹಾಲೆಲೂಯ, ದೇವರಿಗೆ ಸ್ತೋತ್ರ. ಎಲ್ಲ ಆಶೀರ್ವಾದಗಳಿಗಿಂತಲೂ ದೇವರ ಅನುಗ್ರಹ, ಆಶೀರ್ವಾದ ಬಹಳ ಮುಖ್ಯ. ದೇವರ ಮಕ್ಕಳಾಗಿರುವುದು ಬಹಳ ಮುಖ್ಯ. ದೇವರನ್ನು ಅಂಗೀಕರಿಸಿಕೊಳ್ಳುವುದು ಬಹಳ ಮುಖ್ಯ. ದೇವರ ವಾಕ್ಯದಲ್ಲಿ ಎರಡು ಪೂರ್ವಕಾಲ ಗ್ರಂಥ ಮೂವತ್ತ ಮೂರನೆಯ ಅಧ್ಯಾಯ ಹತ್ತನೇ ವಚನವನ್ನು ಓದುವಾಗ, ಯೆಹೋವನು ಮನಸ್ಸೆಯನ್ನು ಅವನ ಪ್ರಜೆಗಳನ್ನು ಎಚ್ಚರಿಸಿದರೂ ಅವರು ಲಕ್ಷಿಸಲಿಲ್ಲ ಎಂದು ನಾವು ನೋಡುತ್ತಾ ಇದ್ದೇವೆ. ಕೆಲವು ಸಾರಿ ದೇವರು ಭಕ್ತರನ್ನ ಎಚ್ಚರಿಸುತ್ತಾನೆ. ಈ ವಾಕ್ಯ ಹೇಳುತ್ತದೆ, ಮನಸ್ಸೆಯನ್ನು ಅವನ ಪ್ರಜೆಗಳನ್ನು ದೇವರು ಎಚ್ಚರಿಸಿದರೂ ಕೂಡ ಅವರು ಲಕ್ಷಿಸಲಿಲ್ಲ ಎಂದು ಹೇಳುತ್ತದೆ. ಆದಿಯಿಂದಲೂ ದೇವರು ಕೆಟ್ಟದರ ಕುರಿತಾಗಿ ಪ್ರವಾದಿಗಳ ಮೂಲಕ, ನ್ಯಾಯಸ್ಥಾಪಕರುಗಳ ಮೂಲಕ, ನ್ಯಾಯಾಧಿಪತಿಗಳ ಮೂಲಕ, ಮಹಾಯಾಜಕರುಗಳ ಮೂಲಕ, ಅರಸರುಗಳ ಮೂಲಕ, ಮಿಷನರಿಗಳ ಮೂಲಕ, ಅಪೋಸ್ತಲರ ಮೂಲಕ, ಈಗ ಸೇವಕರುಗಳ ಮೂಲಕ ಎಚ್ಚರಿಸುತ್ತಾ ಬರುತ್ತಿದ್ದಾರೆ. ಅಂದರೆ ದೇವರ ಮಾತುಗಳನ್ನು ತಿಳಿಸುತ್ತಿದ್ದಾರೆ. ಅನೇಕರು ಲಕ್ಷಿಸುವುದಿಲ್ಲ, ನಂಬುವುದಿಲ್ಲ. ದೇವರ ಮಕ್ಕಳಾಗಿರುವವರು ಮೂರು ಕೃತ್ಯಗಳನ್ನು ಮಾಡುತ್ತಾರೆ. ಒಂದು, ದೇವರ ಮಾತನ್ನ ಕೇಳಿಸಿಕೊಳ್ಳುತ್ತಾರೆ. ಎರಡು, ಅದಕ್ಕೆ ವಿಧೇಯತೆಯನ್ನು ಸೂಚಿಸುತ್ತಾರೆ. ಮೂರು, ಅದರಂತೆ ನಡೆಯುತ್ತಾರೆ. ಲಿಸನ್, ಒಬೆ ಅಂಡ್ ಫಾಲೋ. ಮೂರು ಕಾರ್ಯಗಳನ್ನು ಮಾಡಬೇಕಾಗುತ್ತದೆ. ದೇವರ ವಾಕ್ಯವನ್ನು ಕೇಳಿ ವಿಧೇಯತೆಯನ್ನು ಸೂಚಿಸಿ ಹಿಂಬಾಲಿಸುವುದಾದರೆ ದೈವಾನುಗ್ರಹಗಳು ಉಂಟಾಗುತ್ತವೆ, ಇಲ್ಲದೆ ಹೋದರೆ ಉಂಟಾಗುವುದಿಲ್ಲ. ಪ್ರತ್ಯೇಕವಾಗಿ ನಾವು ನೋಡುತ್ತೇವೆ, ಆದಿಯಲ್ಲಿ ದೇವರು ಭೂಮಿ ಭೂಮಿಯನ್ನು ನಾಶ ಮಾಡಬೇಕೆಂದು ನೋಹನ ಕಾಲದಲ್ಲಿ ತೀರ್ಮಾನಿಸಿದನು. ಯಾಕೆಂದರೆ ಪಾಪವು ಅಧಿಕವಾಗಿ ಹೋಗಿತ್ತು. ಆ ಸಮಯದಲ್ಲಿ ದೇವರು ನೋಹನ ಕುಟುಂಬದ ಮೂಲಕ, ನೋಹನ ಮತ್ತು ನೋಹನ ಕುಟುಂಬದ ಮೂಲಕ ನೂರಿಪ್ಪತ್ತು ವರ್ಷಗಳ ಕಾಲ ಪ್ರವಾದಿಸಿ ಎಚ್ಚರಿಸಿ ಜನರನ್ನ ಎಚ್ಚರಿಸಿದಾಗ ಜನರು ಇವರು ಮಂಕರು, ಇವರು ಹುಚ್ಚರು, ಇವರು ಏನು ಹೇಳ್ತಾ ಇದ್ದಾರೋ ಗೊತ್ತಿಲ್ಲ ಎಂದು ಅಲ್ಲಗಳೆದರು. ಯಾವಾಗ ಅದನ್ನು ತಿರಸ್ಕಾರ ಮಾಡಿದರೋ, ಯಾವಾಗ ಅದನ್ನು ನಂಬದೆ ಹೋದರೋ, ದೇವರ ಎಚ್ಚರಿಕೆಯನ್ನು ಅವರು ಕೇಳದೆ ಹೋದರೋ, ನಾವು ನೋಡುತ್ತಾ ಇದ್ದೇವೆ ದೇವರು ನಾಶನ ಮಾಡಿದರು. ದೇವರು ಎಚ್ಚರಿಸಿದರಾ ಇಲ್ಲವಾ? ದೇವರು ಹೇಳಿದರಾ ಇಲ್ಲವಾ? ಸುಮ್ಮನೆ ಹಾಗೆ ದಿಢೀರ್ನೆ ಆತನು ಕೋಪ ಮಾಡಿಕೊಂಡು ನಾಶ ಮಾಡುವವನಲ್ಲ. ಅದೇ ರೀತಿಯಲ್ಲಿ ಸೋದೋಮ್ ಗೊಮೋರ ಪಟ್ಟಣಗಳ ಕುರಿತಾಗಿಯೂ ಬಂದು ದೇವದೂತರು ಬಂದು ಹೇಳಿದಾಗ್ಯೂ ಅವರು ಬಹಳ ಪಾಪಿಷ್ಠರಾಗಿದ್ದರು, ಕೇಳಲಿಲ್ಲ.
ಅದೇ ರೀತಿಯಲ್ಲಿ ಯೆರಿಕೋ ಪಟ್ಟಣದ ಕುರಿತಾಗಿ ಬಂದು ಆ ಕೇಡುಗಳ ಕುರಿತಾಗಿ ಎಚ್ಚರಿಸಿದರು, ಎಚ್ಚರಗೊಳ್ಳಲಿಲ್ಲ. ಈಗ ಕೂಡ ದೇವರು ಭೂಮಿಯನ್ನು ಮನುಷ್ಯರನ್ನು ಎಚ್ಚರಿಸ್ತಾ ಇದ್ದಾನೆ. ಪಾಪ ತುಂಬಿ ತುಳುಕಿ ಒಂದು ದಿವಸ ಈ ಭೂಮಿಯು ನಾಶವಾಗುತ್ತದೆ. ಅದಕ್ಕಿಂತ ಮುಂಚಿತವಾಗಿಯೇ ನೀವು ಎಚ್ಚರಗೊಳ್ಳಿರಿ. ಈ ಭೂಮಿಯ ಮೇಲಿರುವೆಲ್ಲವೂ ಅಳಿದು ಹೋಗುತ್ತದೆ, ಹೊಸದಾಗಿ ಮಾಡಲ್ಪಡುತ್ತದೆ ಎಂದು ಹೇಳಿ ದೇವರು ಎಚ್ಚರಿಸಿದರು ಕೂಡ ಇವತ್ತು ಕೂಡ ದೇವರ ಮಾತಿಗೆ ಯಾರು ಕೂಡ ಕಿವಿಗೊಡುತ್ತಿಲ್ಲ, ಎಚ್ಚರಗೊಳ್ಳುತ್ತಿಲ್ಲ, ದೇವರಲ್ಲಿ ನಿಲ್ಲುತ್ತಿಲ್ಲ. ಅದರಲ್ಲಿ ಪ್ರತ್ಯೇಕವಾಗಿ ದೇವ ಮಕ್ಕಳು ಕ್ರೈಸ್ತರು ಎನಿಸಿಕೊಂಡವರು ಕೂಡ ತಿನ್ನುವುದರಲ್ಲಿ, ಕುಡಿಯುವುದರಲ್ಲಿ, ಮಜಾ ಮಾಡುವುದರಲ್ಲಿ, ಗಳಿಸುವುದರಲ್ಲಿ, ಜೀವಿಸುವುದರಲ್ಲಿ ಇದ್ದಾರೆ ಹೊರತು ದೇವರ ಕಡೆಗೆ ಗಮನ ಕೊಡುತ್ತಿಲ್ಲ. ದೇವರ ರಾಜ್ಯ ಕಟ್ಟಬೇಕು, ದೇವರ ಸುವಾರ್ತೆ ಸಾರಬೇಕು, ಜನರನ್ನ ಪಾಪದಿಂದ ಪರಿಶುದ್ಧತೆ ಕಡೆಗೆ ನಡೆಸಬೇಕು ಎಂಬ ಜವಾಬ್ದಾರಿಯು ದೇವರು ನಮಗೆ ಕೊಟ್ಟಿದ್ದರೂ ಕೂಡ ಈ ಶುಭವರ್ತಮಾನವನ್ನ ಸಾರದೆ ಸ್ವಂತ ಮನೆ, ಸ್ವಂತ ಬಿಸ್ನೆಸ್ಸು, ಸ್ವಂತ ಮಕ್ಕಳು, ನನ್ನದು ನಾನು ಎಂದು ತನ್ನನ್ನು ತಾನೇ ನೋಡಿಕೊಳ್ಳುತ್ತಿದ್ದಾರೆ ಹೊರತು ದೇವರ ಕೃತ್ಯಗಳ ಕುರಿತಾಗಿ ಆಲೋಚನೆಗಳನ್ನು ಮಾಡುತ್ತಿಲ್ಲ. ಮಾಡುವವರು ತಪ್ಪಾದವರಿಗೆ ಮಾಡುತ್ತಿದ್ದಾರೆ, ತಪ್ಪಾದವರ ಸಂಗಡ ಇದ್ದಾರೆ. ನೀವು ಹೋಗುವ ಸ್ಥಳ ಇಷ್ಟ ಇಲ್ಲ, ನೀವು ಮಾಡುವಂತ ಕೆಲಸ ಇಷ್ಟ ಇಲ್ಲ, ಆದರೂ ಮಾಡ್ತಾ ಇದ್ದೀರಾ. ಕಾರಣ, ಅಯ್ಯೋ ಇದು ನನ್ನ ಡಿನಾಮಿನೇಷನ್, ಇದು ನನ್ನ ಸಭೆ, ಇದು ನನ್ನ ಸ್ಥಳ, ನಾನು ಇಲ್ಲೇ ಮಾಡ್ಬೇಕಂತೆ, ಇಲ್ಲ ಅಂದ್ರೆ ಶಾಪ ಬಂದ್ಬಿಡುತ್ತಂತೆ ಅಂತ ಅಂದುಕೊಳ್ತಾ ಇದ್ದೀರಾ. ನಿಮಗೆ ಗೊತ್ತು ಅದು ಕೆಟ್ಟದ್ದು ಎಂದು, ಆದರೂ ಅದನ್ನೇ ಮಾಡ್ತಾ ಇದ್ದೀರಾ. ದೇವರ ರಾಜ್ಯ, ದೇವರ ವಾಕ್ಯ, ದೇವರ ನಾಮ ಮಹಿಮೆ ಆಗ್ಬೇಕೆ ಹೊರತು ನಾನು, ನನ್ನ ಸಂಸ್ಥೆ, ನನ್ನ ಇದು ಅಲ್ಲ. ಅದನ್ನರ್ಥ ಮಾಡಿಕೊಳ್ಳಬೇಕು. ದೇವರ ವಾಕ್ಯ ಹೇಳುತ್ತಾ ಇದೆ, ಕೆಲವರು ಲಕ್ಷಿಸಲಿಲ್ಲ. ಇವತ್ತು ಕೂಡ ದೇವರ ಮಾತಿಗೆ ಲಕ್ಷ್ಯ ಕೊಡದೇ ಇರುವಂತ ಎಷ್ಟೋ ಜನರಿದ್ದೀವಿ. ಎಚ್ಚರಗೊಳ್ಳಬೇಕು ದೇವಜನವೇ. ದೇವರ ಸ್ವರಕ್ಕೆ ನಾವು ಕಿವಿಗೊಡುವಂತವರಾಗಿರಬೇಕು. ಕಿವಿಗೊಟ್ಟರೆ ದೇವರು ಖಂಡಿತ ನಮ್ಮನ್ನು ಉನ್ನತಕ್ಕೆ ಏರಿಸುತ್ತಾನೆ. ಇಲ್ಲದೆ ಹೋದರೆ ಶಾಪಕ್ಕೂ ಕೋಪಕ್ಕೂ ದೇವರ ಶಿಕ್ಷೆಗೂ ಪಾತ್ರರಾಗುತ್ತೇವೆ. ದೇವರ ಮಾತುಗಳು ಖಂಡಿತ ಆಶೀರ್ವಾದವನ್ನು ಉಂಟು ಮಾಡುತ್ತವೆ, ಹಾಗೆಯೇ ಎಚ್ಚರಿಕೆಯನ್ನು ಕೂಡ ಉಂಟು ಮಾಡುತ್ತವಲ್ಲ, ಅದನ್ನು ನಾವು ಗಮನಿಸಬೇಕು. ಯೋಬನ ಗ್ರಂಥ ಮೂವತ್ತ ಮೂರನೆಯ ಅಧ್ಯಾಯ ಹದಿನಾಲ್ಕನೆಯ ವಚನದಲ್ಲಿ ದೇವರು ಮಾತನಾಡುವ ರೀತಿ ಒಂದುಂಟು, ಹೌದು, ಎರಡೂ ಉಂಟು, ಮನುಷ್ಯನಾದರೂ ಲಕ್ಷಿಸುವುದಿಲ್ಲ ಎಂದು ಹೇಳುತ್ತದೆ. ನೋಡಿ, ದೇವರ ವಾಕ್ಯ ಹೇಳುತ್ತದೆ, ದೇವರು ಒಂದಲ್ಲ ಎರಡು ಸಾರಿ ಎಚ್ಚರಿಸುತ್ತಾನೆ, ಒಂದು ಸಾರಿ ಅಲ್ಲ ಇನ್ನೊಂದು ಸಾರಿ ಮಾತನಾಡುತ್ತಾನೆ, ಒಂದು ವಿಧವಲ್ಲ ಇನ್ನೊಂದು ವಿಧವಾಗಿ ಮಾತನಾಡುತ್ತಾನೆ. ಆದರೂ ಕೆಲವರು ಮನುಷ್ಯರು, ಕೆಲವರೇನು ಹೆಚ್ಚು ಜನರು ಲಕ್ಷಿಸುವುದಿಲ್ಲ.
ಈ ದಿನ ದೇವರ ಮಕ್ಕಳು ಎಷ್ಟು ಜನ ಇದ್ದೇವೆ? ಎಲ್ಲರೂ ರಕ್ಷಿಸುತ್ತಿದ್ದೇವಾ? ಆಶೀರ್ವಾದದ ಒಂದು ವಾಕ್ಯ, ಸ್ವಲ್ಪ ವಿವರಣೆ, ಸ್ಥಳಗಳ ಬದಲಾವಣೆ ಸಾಕು, ಸಂತೋಷ, ಅದೇ ಆಶೀರ್ವಾದ. ನಾನು ದೇವರ ವಾಕ್ಯ ಕೇಳಿದ್ದೇನಲ್ಲವಾ, ಮತ್ತು ಇನ್ನು ಉದ್ದದ ಸಂದೇಶ ಯಾಕೆ? ಮನ ಮಾನಸಾಂತರ ಯಾಕೆ? ದೇವರ ಕಡೆಗೆ ತಿರುಗುವುದೇಕೆ? ಎಚ್ಚರಿಕೆಯ ಸಂದೇಶಗಳು ಬೇಡ, ಆಶೀರ್ವಾದದ ಸಂದೇಶಗಳು ಬೇಕು ಎನ್ನುವವರು ಅನೇಕರಿದ್ದಾರೆ. ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವಂತಹ ದೈವಜನವೇ, ದೇವರು ಒಂದಲ್ಲ ಎರಡು ಸಾರಿ ಎಚ್ಚರಿಸುತ್ತಾರೆ, ಮಾತನಾಡುತ್ತಾರೆ, ಆದರೂ ಮನುಷ್ಯನು ಲಕ್ಷಿಸುವುದಿಲ್ಲ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನೀವು ನಾನಾದರೂ ಲಕ್ಷಿಸುತ್ತೇವಾ? ದೇವರ ಮಾತಿಗೆ ಕಿವಿಗೊಡುತ್ತೇವಾ? ದೇವರ ಮೇಲೆ ವಿಶ್ವಾಸವಿಡುತ್ತೇವಾ? ಬಹಳ ಮುಖ್ಯವಾದ ಕಾರ್ಯ. ಜ್ಞಾನೋಕ್ತಿಗಳಲ್ಲಿ ಒಂದನೇ ಅಧ್ಯಾಯ ಇಪ್ಪತ್ತನೇ ಇಪ್ಪತ್ತ ನಾಲ್ಕನೇ ವಚನದಲ್ಲಿ, ನಾನು ಕರೆದಾಗ ನೀವು ತಿರಸ್ಕರಿಸಿದಿರಿ, ಕೈ ಚಾಚಿದರೂ ಯಾರು ಗಮನಿಸಲಿಲ್ಲ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನೋಡಿ, ಈ ಒಂದೊಂದು ವಾಕ್ಯವನ್ನು ನಾನು ಒಂದೊಂದು ದಿವಸ ನಿಮಗೆ ಹೇಳ್ಬೋದು. ಬಹಳ ಸುಲಭದ ಕೆಲಸ ನನಗೆ, ಬಹಳ ಸುಲಭದ ಕೆಲಸ. ಆದರೆ ದೇವರು ನನ್ನ ಮನಸ್ಸಲ್ಲಿ ಅದೇನು ಕೊಡ್ತಾ ಇಲ್ಲ. ದೇವರು ಹೇಳುತ್ತಾನೆ, ಸ್ಪಷ್ಟ ಸಂದೇಶ, ಮಾನಸಾಂತರ, ಪರಿಪೂರ್ಣವಾದ ಅರ್ಥವನ್ನು ಕೊಡುವ ಸಂದೇಶಗಳಾಗಿರಬೇಕು. ಕರ್ತನಿಗೆ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೂ ಕೂಡ ಮಾತನಾಡ್ತಾರಲ್ವ? ಹಾಗಾದರೆ ನಾವು ದೇವರ ಸ್ವರಕ್ಕೆ ಕಿವಿಗೊಡೋಣ, ವಿಧೇಯತೆಯನ್ನು ತೋರಿಸೋಣ. ಹೇಗೆ ನಾವು ನೋಡುತ್ತಾ ಇದ್ದೇವೆ, ಜ್ಞಾನಿಗಳು ಕೂಡ ದೇವರ ಮಾತಿಗೆ ವಿಧೇಯತೆಯನ್ನು ಸೂಚಿಸಿದರು. ದೇವರು ಹೇಳಿದರು, ಈ ಮಾರ್ಗದಲ್ಲಿ ಹೋಗಬೇಡ್ರಿ, ಇನ್ನೊಂದು ಮಾರ್ಗದಲ್ಲಿ ಹೋಗ್ರಿ ಅಂದಾಗ ಅವರು ಆ ಕೆಲಸವನ್ನ ಮಾಡಿದರು. ಕುರುಬರು ದೇವರ ಮಾತಿಗೆ ವಿಧೇಯತೆಯನ್ನು ಸೂಚಿಸಿದರು, ಯೋಸೇಪನು ವಿಧೇಯತೆಯನ್ನು ಸೂಚಿಸಿದರು, ಮರಿಯಳು ವಿಧೇಯತೆಯನ್ನು ಸೂಚಿಸಿದರು. ನೀವು ನಾನು ವಿಧೇಯತೆಯನ್ನು ಸೂಚಿಸಿ ಅದನ್ನೇ ಪಾಲಿಸುವುದಕ್ಕೆ ಸಿದ್ಧವಿದ್ದೇವಾ? Listen, obey and follow. ದೇವರು ನಿಮ್ಮನ್ನು ಅನುಗ್ರಹಿಸಲಿ. ಪ್ರಾರ್ಥಿಸೋಣ. ಭೂಪರಲೋಕಗಳ ಒಡೆಯನು ಸೃಷ್ಟಿಕರ್ತನಾಗಿರುವ ದೇವರೇ, ಈ ದಿನದ ಈ ವಾಕ್ಯಕ್ಕಾಗಿ ಸ್ತೋತ್ರ, ನಿನ್ನ ಪ್ರೀತಿಗಾಗಿ ಸ್ತೋತ್ರ, ನೀನು ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಜ್ಞಾನಿಗಳೊಟ್ಟಿಗೆ ಮಾತನಾಡಿದರೆ ಅವರು ಕೇಳಿಸಿಕೊಂಡ್ರು, ಕುರುಬರು ಕೇಳಿಸಿಕೊಂಡ್ರು, ಯೋಸೇಪನು ಕೇಳಿಸಿಕೊಂಡನು, ಮರಿಯಳು ಕೇಳಿಸಿಕೊಂಡನು, ಎಲ್ಲರೂ ಕೇಳಿಸಿಕೊಂಡರು. ಅವರು ವಿಧೇಯರಾದರು, ಅದರಂತೆ ನಡೆದುಕೊಂಡರು. ದೇವರೇ, ಈ ದಿನ ನಾವು ಕೂಡ ಲಕ್ಷಿಸಿದವರಂತೆ ಕೇಳದವರಂತೆ ಇರದೆ ನಿನ್ನ ವಾಕ್ಯಗಳು ಕೊಡುವ ಎಚ್ಚರಕ್ಕೂ ವಾಗ್ದಾನಗಳಿಗೂ ಪ್ರೀತಿಗೂ ನಾವು ಮನಸ್ಸು ಕೊಟ್ಟು ನಿನ್ನ ಮಾತುಗಳನ್ನು ಕೇಳಿಸಿಕೊಂಡು ವಿಧೇಯತೆಯನ್ನು ಸೂಚಿಸಿ ಅದರಂತೆ ನಡೆದುಕೊಳ್ಳುವುದಾದರೆ ನೀವು ನಮ್ಮನ್ನು ಆಶೀರ್ವದಿಸುತ್ತೀರಿ. ಕರ್ತನೇ, ಈ ದಿನಕ್ಕಾಗಿ ಸಮಯಕ್ಕಾಗಿ ಸ್ತೋತ್ರ. ಇಲ್ಲಿ ಬಂದಿರುವ ನೆರೆದಿರುವ ಈ ವಾಕ್ಯವನ್ನು ಇದುವರೆಗೂ ಕೇಳಿರುವ ಪ್ರತಿಯೊಬ್ಬರನ್ನು ನೀನು ಆಶೀರ್ವದಿಸು, ನಿನ್ನ ಪರಲೋಕದ ಕೃಪೆಯಿಂದ ಇವನ್ನು ತುಂಬಿಸು ಎಂದು ಬೇಡುತ್ತೇನೆ. ನಿಮ್ಮ ಸ್ವರವು ಸ್ಪಷ್ಟವಾಗಿ ಕೇಳಿಸಲಿ.
ನೀವು ಇವರೊಟ್ಟಿಗೆ ಮಾತನಾಡಿರಿ ಅಪ್ಪ, ಅವರ ಪರಿಸ್ಥಿತಿಗೆ ತಕ್ಕಂತೆ, ಜ್ಞಾನಕ್ಕೆ ತಕ್ಕಂತೆ, ಅವರಿಗೆ ಅರ್ಥವಾಗುವ ರೀತಿಯಲ್ಲಿ ನನ್ನೊಟ್ಟಿಗೆ ಮಾತನಾಡು ದೇವರೇ ಎಂದು ಅವರು ಕೇಳುವಾಗ ನೀನು ಅವರೊಟ್ಟಿಗೆ ಮೆಲ್ಲನೆಯ ಸ್ವರದಲ್ಲಿ ನಕ್ಷತ್ರದ ಮೂಲಕ, ದೇವದೂತರ ಮೂಲಕ, ಗಬ್ರಿಯೇಲ್ನ ಮೂಲಕ, ಕನಸುಗಳ ಮೂಲಕ, ದರ್ಶನಗಳ ಮೂಲಕ, ಸೇವಕರುಗಳ ಮೂಲಕ, ಈಗ ಕೊಡಲ್ಪಟ್ಟ ದೈವ ವಾಕ್ಯದ ಮೂಲಕವಾಗಿ ನೀವು ನಮ್ಮೊಟ್ಟಿಗೆ ಮಾತನಾಡಿರಿ. ದೇವರೇ, ನೀನು ಮಾತನಾಡುವಾಗ ನಮ್ಮ ಕಳವಳಗಳೆಲ್ಲ ಕಣ್ಮರೆಯಾಗುತ್ತವೆ, ನಮ್ಮ ವೇದನೆಗಳೆಲ್ಲ ಇಲ್ಲದೆ ಆಗುತ್ತವೆ, ರೋಗವು ವಾಸಿಯಾಗುತ್ತದೆ, ನಮ್ಮ ಸಾಲಗಳು ತೀರಿ ಹೋಗುತ್ತವೆ. ಯಾಕೆಂದರೆ ಅದು ನಿಮ್ಮ ಸ್ವರ. ನೀವು ಮಾತನಾಡಿದರೆ ಕಾರ್ಯ ನಡೆಯುತ್ತದೆ. ಈ ದಿನ ಕುಟುಂಬಗಳಲ್ಲಿ, ಅವರ ಹೃದಯಗಳಲ್ಲಿ, ಅವರ ಜೀವಿತಗಳಲ್ಲಿ ಇರುವ ಲೋಕದ ಶಬ್ದಕ್ಕಿಂತ ದೇವರ ಮಾತು ಕಡಿಮೆಯಾಗಿದೆ. ಲೋಕದ ಟೆನ್ಷನ್, ಲೋಕದ ಕಷ್ಟ, ಲೋಕದ ಪ್ರಯಾಸ, ಮಾತುಗಳು ಎಲ್ಲವೂ ಕಡಿಮೆ ಆಗಬೇಕು. ನಿನ್ನ ಸ್ವರ ಅವರಿಗೆ ಕೇಳಿಸಬೇಕು. ಖಂಡಿತ ಈ ನಮ್ಮ ಪ್ರಾರ್ಥನೆಯನ್ನು ಕೇಳಿ ಇವರಿಗೆ ಸಹಾಯ ಮಾಡಿ ಉಪಕಾರ ಮಾಡುತ್ತೀರೆಂದು ಯೇಸುವಿನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ಕರ್ತನು ನಿಮ್ಮೊಟ್ಟಿಗೆ ಮಾತನಾಡಿದ್ದಾರೆಂದು ನಂಬುತ್ತೇನೆ. ನಿಮ್ಮೆಲ್ಲರಿಗೂ shalom. Praise the Lord Jesus.